ನೀವೆಷ್ಟು ಹೆಚ್ಚು ಮಾಡಿದ್ರಿ?
ಕಡಿಮೆ ಮಾಡಿ 12,696 ಕೋಟಿ ಬಾಕಿ ಇಟ್ಟಿದೆ ಸರ್.
ಹೇಳಪ್ಪ.
ನೀವು
12,690 ಕೋಟಿ.
ಆಯ್ತು ಪೂಜಾರ, ಹೇಳಿದಿರಲ್ಲ ನಿಮ್ಗೆ ನಿಮ್ಗೆ ಚೊಂಬ್ ಕೊಟ್ಟಿದ್ದಾರೆ, ಕೂಟ್ಗೆ ಇಟ್ಕೊಳ್ಳಿ.
ಅವ್ರನ್ನ ಕೇಳಕ್ ಹೋಗ್ಬೇಡ ನೀವು, ಅವ್ರನ್ನ ಕೇಳ್ತಾರೆ.
ಮಾಡ್ಕೊಂಡ್ರಿ ಅಂತ ಹೇಳ್ತಾ ಇದ್ದೀನಿ.
ಚೊಂಬ್ ಕೊಟ್ಟಿದ್ದಾರೆ, ಇಟ್ಕೊಳ್ಳಿ.
ತಾವು ಅಲ್ಲ, ಕೃಷ್ಣೆ ಮೇಲಾಣೆ ಅಂತ ಹೇಳಿ ಪ್ರತಿ ವರ್ಷ 10,000 ಕೋಟಿಯಿಂದ 50,000 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ.
ಪ್ರತಿ
5 ವರ್ಷದಲ್ಲಿ 15,000 ಕೋಟಿಗಿಂತ ಹೆಚ್ಚು ಕೊಡ್ಲಿಕ್ಕೆ ಆಗ್ಲಿಲ್ಲ ನಿಮ್ಗೆ. ಕೃಷ್ಣೆಯಿಂದ ಅಧಿಕಾರಕ್ಕೆ ಬಂದಿದ್ದೀರಿ ತಾವು, ಇನ್ಯಾವುದೂ ಅಲ್ಲ ಅಧಿಕಾರಕ್ಕೆ ಬಂದದ್ದು. ಪುನರ್ಜನ್ಮ ಕೊಟ್ಟಂತದ್ದು ಅದು ಆಗ್ಲಿಲ್ಲ ನಿಮ್ಗೆ ಮಾಡ್ಲಿಕ್ಕೆ.
ಈಗ ನಾವು 5 ವರ್ಷದಲ್ಲಿ ಕೇಳಿ ಕೂತ್ಕೊಳ್ಳಿ.
ಮಾಡ್ಲಿಕ್ಕೆ ಆಗ್ಲಿಲ್ಲ ನೀವು.
ಈಗ ಯಡಿಯೂರಪ್ಪನವರು ಮಹದಾಯಿ ಯೋಜನೆ ಮಾಡ್ಕೊಡ್ತೀನಿ ಅಂತ 2018ನೇ ಇಸ್ವಿನಲ್ಲಿ ಹುಬ್ಬಳ್ಳಿನಲ್ಲಿ ರಕ್ತ ಬರ್ಕೊಡ್ತೀನಿ ಮಾಡದೆ ಹೋದರೆ ಅಂತ ಹೇಳಿದ್ರು. ಮಾಡಿದ್ರ? ರಕ್ತದಲ್ಲಿ ಬರ್ಕೊಟ್ರ?
ಅದು ಮಾದ ಇನ್ನು ಕ್ಲಿಯರೆನ್ಸ್ ಆಗ್ಲಿಲ್ಲ, ಇನ್ನೂ ಆಗಿಲ್ಲ ಅದು ಕ್ಲಿಯರೆನ್ಸ್.
ರಕ್ತದಲ್ಲಿ ಬರ್ಕೊಡ್ತೀವಿ ಅಂತ ಹೇಳಿದ್ರು, ಮಾಡಿದ್ರ? ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ರು ಹುಬ್ಬಳ್ಳಿನಲ್ಲಿ, ಮಾಡ್ಲಿಲ್ಲ.
ಆಮೇಲೆ ಸರ್ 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 ಎರಡು
ಕೋಟಿ ಕೊಟ್ಟು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋದು ನಿಮ್ಮ ಬಿಜಾಪುರದಲ್ಲಿ ತಮ್ಮ ಸಮ್ಮುಖದಲ್ಲಿ ಹೇಳಿರ್ತಕ್ಕಂಥದ್ದು ಸರ್. ಈ ಪ್ರತಿ ವರ್ಷ 40,000 ಕೋಟಿ, 5 ವರ್ಷದಲ್ಲಿ 2 ಲಕ್ಷ ಕೋಟಿ ಕೊಟ್ಟು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥವ್ರು ನೀವು.
ಏನು ಹೇಳಿ, ಯಾರು ಹೇಳಿ?
ಅದು
ಏ ಏ
ಸರ್, ಅಪ್ಪರ್ ಕೃಷ್ಣ
ಪ್ರಣಾಳಿಕೆಯಲ್ಲಿ ಇರ್ತದೆ ಸರ್.
ನಿರಾಣಿ,
ಪ್ರಾಜೆಕ್ಟ್ಗೆ ಕೇಂದ್ರ ಸರ್ಕಾರ ಅನುಮತಿ ಕೊಡ್ಲಿಕ್ಕೆ ಹೇಳಿ, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಲಿಕ್ಕೆ ಹೇಳಿ ಮೊದಲು.
ಈ ಬಜೆಟ್ ನಲ್ಲಿ 10 ರೂಪಾಯಿ ಕೊಟ್ಟಿಲ್ಲ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ 10 ರೂಪಾಯಿ ಕೊಟ್ಟಿಲ್ಲ
ಏ ನಿರಾಣಿ, ಕೂಡಪ್ಪ, ಏನು ಕೇಳೋದು ನೀವು?
ಸರ್. ಅಲ್ಲಿ ಜನತೆ ಸಮಸ್ಯೆ ಸರ್.
ಪೂಜಾರಿ ಕೂಡ್ರಿ ಕೂಡ್ರಿ.
ರಕ್ತದಾಗ ಯಡಿಯೂರಪ್ಪನವ್ರು ಬರ್ದು
ಸಭಾಪತಿ, 13ರಿಂದ 18 ನಾವು ಪ್ರತಿ ವರ್ಷ 10,000 ಕೋಟಿ ಅಂತ ಹೇಳಿದ್ವಿ.
ಸಂಗಮನಾಥನ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದು ಯಾರು
56,000 ಕೋಟಿ ಖರ್ಚು ಮಾಡಿದೀವಿ.
ಇಡೀ ರೈತರನ್ನ ತೊಂದರೆಗೆ ತಂದಂತ ಸರ್ಕಾರ ಇದು.
ಸರ್?
ಉತ್ತರ ಕರ್ನಾಟಕ ಸತ್ಯಾನಾಶ ಮಾಡಿದಂತಹದ್ದು.
ಕೂಡಲ ಸಂಗಮದವರೆಗೆ ಪಾದಯಾತ್ರೆ ಮಾಡಿದ್ರಿ.
ಇಡೀ 8 ಜಿಲ್ಲೆಗಳ ಬದುಕುವಂತ ರೈತರ
ಹೊಸಪೇಟೆಯಿಂದ ಕೂಡಲ ಸಂಗಮದ ಪಾದಯಾತ್ರೆ ಮಾಡಿ
ಹೆಸರು.
ಕಣ್ಣೀರನ್ನು ಕೈ ತೊಳ್ತಾ ಇದ್ದಾರೆ ಇವತ್ತು ದಿವಸ.
ಪ್ರತಿ ವರ್ಷ 10,000 ಕೋಟಿ ಕೊಟ್ಟವ್ರು ಯಾರು?
64ನೇ ಇಸ್ವಿಯಿಂದ ಇವತ್ತಕ್ಕೆ ಮುಗಿಸ್ಲಿಕ್ಕೆ ಆಗ್ಲಿಲ್ಲ. ಬರೇ ಭರವಸೆ
ಇಡೀ ಕರ್ನಾಟಕ ಮಹಾರಾಷ್ಟ್ರ ಗೌರ್ಮೆಂಟ್ ದವರು ಹೈಟ್ ಮಾಡಬಾರ್ದಂತ.
ಕೆಲಸ ಮಾಡೋದು ಮಾಡಿ ದಯಮಾಡಿ.
ನೀರಾವರಿ.
ಐತೆ.